ಏರ್ ಇಂಡಿಯಾ 171ನ ಅಪಘಾತ ಸಿದ್ಧಾಂತವು ಈಗ ಬದಲಾಗಿರುವುದು ಯಾಕೆ? ಹೊಸ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತಿವೆ RAT ದೃಶ್ಯಾವಳಿಗಳು. ಏನಿದು RAT ಸಿದ್ಧಾಂತ? ಈ ಭಯಾನಕ ಅಪಘಾತವನ್ನು ತಪ್ಪಿಸಲು ಸಾಧ್ಯವಿತ್ತೆ? Air India 171 Boeing 787 Dreamliner ಅಂದು ಅದು ಅಹಮದಾಬಾದ್ನಿಂದ ಲಂಡನ್ಗೆ ಹಾರುತ್ತಿದ್ದ ನಿಯಮಿತ ವಿಮಾನ. ಆದರೆ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಗಾಳಿಯಲ್ಲಿ 625 ಅಡಿ ಎತ್ತರದಲ್ಲಿ ವಿಮಾನವು ಥ್ರಸ್ಟ್ not achieved ಅಂತ ಮೇಡೆ ಕರೆಯನ್ನು ನೀಡಿತು. ಸೆಕೆಂಡುಗಳ ನಂತರ ಅದು ರಾಡಾರ್ನಿಂದ ಕಣ್ಮರೆಯಾಯಿತು ಮತ್ತು ಪತನಗೊಂಡಿತು. ವಿಮಾನ ಅಪಘಾತ ತನಿಖಾ ಬ್ಯೂರೋ ಅಂದರೆ AAIB ಅಪಘಾತ ಸ್ಥಳದ ಬಳಿಯ ಮೇಲ್ಛಾವಣಿಯಲ್ಲಿ ಪತ್ತೆಯಾದ ಫ್ಲೈಟ್ ಡೇಟಾ ರೆಕಾರ್ಡರ್ ಅನ್ನು ವಶಪಡಿಸಿಕೊಂಡಿದೆ ಮತ್ತು ಅಧಿಕಾರಿಗಳು ಎರಡನೇ ಬ್ಲ್ಯಾಕ್ ಬಾಕ್ಸ್ ಆದ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅನ್ನು ಕೂಡ ಮರುಪಡೆಯಲಾಗಿದೆ ಎಂದು ಖಚಿತಪಡಿಸಿದ್ದಾರೆ. ಹನಿವೆಲ್ ಮತ್ತು ಕರ್ಟಿಸ್ ರೈಟ್ ನಿರ್ಮಿಸಿದ ಈ ಸಾಧನಗಳನ್ನು ಬೆಂಕಿ, ಸಾಗರದ ಒತ್ತಡದಂತಹ ಯಾವುದೇ ಕೆಟ್ಟ ಪರಿಣಾಮವನ್ನು ಸಹ ಮೀರಿ ಉಳಿಯುವಂತೆ ವಿನ್ಯಾಸಗೊಳಿಸಲಾಗಿದೆ. ಅವುಗಳ ಒಳಗೆ ಕೊನೆಯ 30 ಸೆಕೆಂಡುಗಳ ಸತ್ಯ ಅಡಗಿದೆ. ಪೈಲಟ್ಗಳು ಮಾತನಾಡಿದ್ದ ಪ್ರತಿಯೊಂದು ಮಾತು, ಪ್ರತಿ ಎಚ್ಚರಿಕೆಯ ಬೆಳಕು, ಪ್ರತಿ ಅಲಾರಂ, ಚಲಿಸಿದ ಪ್ರತಿಯೊಂದು ಸ್ವಿಚ್ ಎಲ್ಲವೂ ರೆಕಾರ್ಡ್ ಆಗಿರುತ್ತದೆ. ನಂತರ ಆ ಒಂದು ವಿಡಿಯೋ ಬಂದಿತು ಮತ್ತು ಅದು ದಿಗ್ಭ್ರಮೆ ಮೂಡಿಸಿತು. ಆಗ ವಾಯುಯಾನ ತಜ್ಞ ಕ್ಯಾಪ್ಟನ್ ಸ್ಟೀವಿ ಮಧ್ಯಪ್ರವೇಶಿಸಿದರು. ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸಾರವಾದ ವಿಡಿಯೋ ಅಲ್ಲ, ಮೂಲ ದೃಶ್ಯಗಳನ್ನು ಬಳಸಿ ಅವರು ತುಂಬಾ ಆಘಾತಕಾರಿಯಾದ ವಿಚಾರವೊಂದನ್ನು ಗಮನಿಸಿದರು. ವಿಮಾನದ ಕೆಳಭಾಗದಲ್ಲಿ ಒಂದು ಸಣ್ಣ ಬೂದು ಮಸುಕು. ಅದು ವಿಮಾನದ ಅವಶೇಷವಲ್ಲ, ಅದು RAT ಅಂದ್ರೆ ರ್ಯಾಮ್ ಏರ್ ಟರ್ಬೈನ್. ವಿಮಾನವು ಎಲ್ಲಾ ಹೈಡ್ರಾಲಿಕ್ ಮತ್ತು ವಿದ್ಯುತ್ ಶಕ್ತಿಯನ್ನು ಕಳೆದುಕೊಂಡಾಗ, ಅಂದರೆ ಸಾಮಾನ್ಯವಾಗಿ ಡ್ಯುಯಲ್ ಎಂಜಿನ್ ವೈಫಲ್ಯದ ಸಮಯದಲ್ಲಿ ಮಾತ್ರ ನಿಯೋಜಿಸಲ್ಪಡುವ ಒಂದು ಸಣ್ಣ ತುರ್ತು ಪ್ರೊಪೆಲ್ಲರ್. RAT ಸಣ್ಣ ಎವಿನ್ರುಡ್ ಮೋಟಾರ್ನಂತೆ ಕಾಣುತ್ತದೆ. ಇದರಲ್ಲಿರುವ ಟೂ ಬ್ಲೇಡ್ ಪ್ರಾಪ್ ಸೂಪರ್ಸಾನಿಕ್ ವೇಗದಲ್ಲಿ ತಿರುಗುತ್ತದೆ. ಏನಾದರೂ ಭಯಾನಕ ದೋಷ ಕಂಡುಬಂದಿದ್ದರೆ ಮಾತ್ರ ಅದು ಹೊರಬರುತ್ತದೆ. ಎಂಜಿನ್ ವೈಫಲ್ಯವನ್ನು ಸೂಚಿಸುವ 4 ಸುಳಿವುಗಳು. ದೃಶ್ಯ ದೃಢೀಕರಣ: RAT ಬಾಗಿಲು ತೆರೆದಿದೆ ಮತ್ತು ಟರ್ಬೈನ್ ನಿಯೋಜಿಸಲ್ಪಟ್ಟಿದೆ. ಆಡಿಯೋ ಪುರಾವೆ: ಪ್ರಾಪ್ ಪ್ಲೇನ್ನಂತೆ ವಿಶಿಷ್ಟವಾದ RAT ಗಿರಕಿ ಹೊಡೆಯುವುದು ಮೂಲ ದೃಶ್ಯಗಳಲ್ಲಿ ಇದು ಸ್ಪಷ್ಟವಾಗಿ ಕೇಳಿಬರುತ್ತದೆ. ಬದುಕುಳಿದವರ ಹೇಳಿಕೆ: ಅವರು ತಾನು ಜೋರಾದ ಶಬ್ದ ಕೇಳಿದೆ ಮತ್ತು ಅಪಘಾತದ ಮೊದಲು ಕ್ಯಾಬಿನ್ ದೀಪಗಳು ಮಿನುಗುವುದನ್ನು ಕಂಡೆ ಎಂದು ಹೇಳಿದ್ದಾರೆ. ಅಂದರೆ RAT ಸಕ್ರಿಯಗೊಳಿಸುವ ಹಂತವನ್ನು ಇದು ಸೂಚಿಸುತ್ತದೆ.
ಮೇಡೇ ಕರೆ. ಅಪಘಾತಕ್ಕೆ ಕೆಲವು ಸೆಕೆಂಡುಗಳ ಮೊದಲು ಪೈಲಟ್ ಥ್ರಸ್ಟ್ ಸಾಧಿಸಲಾಗಿಲ್ಲ ಎಂದು ವರದಿ ಮಾಡಿದ್ದರು. ಹಾಗಾಗಿ ಕ್ಯಾಪ್ಟನ್ ಸ್ಟೀವಿ ಅಪಘಾತವು ಫ್ಲಾಪ್ಗಳಿಂದಲ್ಲ, ಗೇರ್ನಿಂದಲ್ಲ, ಇಂಧನ ಮಾಲಿನ್ಯವಲ್ಲ, ಬದಲಾಗಿ ದುರಂತ ಎಂಜಿನ್ ವೈಫಲ್ಯದಿಂದಾಗಿದೆ ಎಂದು ಹೇಳುತ್ತಾರೆ. ಹಾಗಾದರೆ ಮುಂದೆ ಏನಾಗುತ್ತದೆ? ಬೋಯಿಂಗ್ನ ವಿಶ್ಲೇಷಣೆ ಮತ್ತು ಜಾಗತಿಕ ವಾಯುಯಾನ ಸಂಸ್ಥೆಗಳೊಂದಿಗೆ ಸಮನ್ವಯವನ್ನು ಗಣನೆಗೆ ತೆಗೆದುಕೊಂಡು ಎರಡೂ ಬ್ಲ್ಯಾಕ್ ಬಾಕ್ಸ್ಗಳನ್ನು ಡಿಕೋಡ್ ಮಾಡಲು ಸುಮಾರು 20 ದಿನಗಳು ಬೇಕಾಗಬಹುದು ಎಂದು ತಜ್ಞರು ಹೇಳುತ್ತಾರೆ. ಆದರೆ ಇಲ್ಲಿ ಒಂದು ಆತಂಕವೂ ಇದೆ. ಕಾರ್ಪೊರೇಟ್ ಹಸ್ತಕ್ಷೇಪವು ಫೈಂಡಿಂಗ್ಗಳನ್ನು ಮರೆ ಮಾಡಬಹುದು ಮತ್ತು ನಿಜವಾದ ಕಾರಣವನ್ನು ಎಂದಿಗೂ ಸಾರ್ವಜನಿಕವಾಗಿ ಬಹಿರಂಗಪಡಿಸದೇ ಇರಬಹುದು ಎಂದು ಕೆಲವು ತಜ್ಞರು ಭಯಪಡುತ್ತಾರೆ. ಆರಂಭಿಕ ನಿರ್ಣಯಕ್ಕಾಗಿ ಡೇಟಾವನ್ನು ಬೋಯಿಂಗ್ಗೆ ಕಳಿಸಲಾಗುತ್ತದೆ. ಆದರೆ ಈಗ RAT ಎಲ್ಲವನ್ನೂ ಬದಲಾಯಿಸಿರುವುದರಿಂದ ಜಾಗತಿಕ ವಾಯುಯಾನ ಸಮುದಾಯವು ಬಹಳ ಸೂಕ್ಷ್ಮವಾಗಿ ಗಮನಿಸುತ್ತಿದೆ. ಇದನ್ನು ತಡೆಯಬಹುದಿತ್ತೇ? ಅದೇ ನಿಜವಾದ ಪ್ರಶ್ನೆ. ಇಂದು ವಿಮಾನಯಾನ ಸಂಸ್ಥೆಗಳು ಹನಿವೆಲ್ ಫೋರ್ಜ್ ಅಥವಾ ರೋಲ್ಸ್ ರಾಯ್ಸ್ನ ಬ್ಲೂ ಡೇಟಾ ಥ್ರೆಡ್ AI ವ್ಯವಸ್ಥೆಗಳಂತಹ ಮುನ್ಸೂಚಕ ನಿರ್ವಹಣಾ ಸಾಧನಗಳೊಂದಿಗೆ ಫ್ಲೀಟ್ಗಳನ್ನು ಸಜ್ಜುಗೊಳಿಸಬಹುದು. ಅವುಗಳು ವಿಪತ್ತಿಗೆ ಕಾರಣವಾಗುವ ಬಹಳ ಮೊದಲೇ ಸೂಕ್ಷ್ಮ ವೈಪರೀತ್ಯಗಳನ್ನು ಪತ್ತೆ ಮಾಡುತ್ತವೆ. ಸ್ವಿಫ್ಟ್ ಬ್ರಾಡ್ಬ್ಯಾಂಡ್ ಸುರಕ್ಷತೆಯಂತಹ ವ್ಯವಸ್ಥೆಗಳನ್ನು ಬಳಸಿಕೊಂಡು ಅವರು ನೈಜ ಸಮಯದಲ್ಲಿ ಕಾಕ್ಪಿಟ್ ಡೇಟಾವನ್ನು ಸ್ಟ್ರೀಮ್ ಮಾಡಬಹುದು. ಆದ್ದರಿಂದ ಯಾವುದೇ ವಿಮಾನವು ಮತ್ತೆ ಆಫ್ ಗ್ರಿಡ್ಗೆ ಹೋಗದಂತೆಯೂ ತಡೆಯಬಹುದು. ಹಾಗಾದರೆ ಅದನ್ನು ಯಾಕೆ ಮಾಡಲಿಲ್ಲ? ಯಾಕೆಂದ್ರೆ ವಾಯುಯಾನ ಸುರಕ್ಷತೆಯು ಕೇವಲ ತಂತ್ರಜ್ಞಾನದ ಬಗ್ಗೆ ಅಲ್ಲ, ಇದು ಬಜೆಟ್, ನೀತಿ, ಹೊಣೆಗಾರಿಕೆ ಮತ್ತು ಮುಖ್ಯವಾಗಿ ಜಾಗತಿಕ ಸಹಕಾರದ ಬಗ್ಗೆಯೂ ಆಗಿದೆ. ಫ್ಲೈಟ್ 171 ಒಂದು ದುರಂತ, ಆದರೆ ಅದು ಎಚ್ಚರಿಕೆಯ ಕರೆಯೂ ಆಗಿರಬೇಕು. ಸುರಕ್ಷತೆ ಎಂಬುದು ಪ್ರತಿಕ್ರಿಯಾತ್ಮಕವಾಗಿ ಬರದೆ ಮುನ್ನೆಚ್ಚರಿಕೆಯಾಗಿ ಬರಬೇಕು. ನಾವು ಈಗಾಗಲೇ ಹೇಗೆ ಸರಿಪಡಿಸಬೇಕೆಂದು ತಿಳಿದಿರುವ ವಿಷಯಗಳಿಗೆ ಜೀವಗಳು ಕಳೆದು ಹೋಗಬಾರದು. ಹೌದು, ತನಿಖೆ ಸಮಯ ತೆಗೆದುಕೊಳ್ಳುತ್ತದೆ, ಆದರೆ ತನಿಖೆ ಮತ್ತು ಅದರ ಫಲಿತಾಂಶ ನಿಷ್ಪಕ್ಷಪಾತವಾಗಿರಲಿ ಮತ್ತು ಇನ್ನು ಮುಂದೆ ಎಲ್ಲ ವಿಮಾನ ಹಾರಾಟಗಳು ಸುರಕ್ಷಿತವಾಗಿರಲಿ ಎಂಬುದೇ ನಮ್ಮ ಆಶಯ.